ರೈತರನ್ನ ಬೆಳೆಸುವಂತ ಬೆಲೆಗಳನ್ನ ನೀವು ಸರಿಯಾದ ಬೆಲೆಯನ್ನು ಕೊಟ್ಟು ಸರ ನೀವು ಬಿಲ್ಡಿಂಗ್ ಕಟ್ಕೊಂಡು ಜೀವನ ಮಾಡಕ್ ನಿಂತಿಲ್ಲ. ಆದ್ರೆ ಅವರು ಬೆಳೆದಂತ ಕೇಳ್ತಾ ಇದ್ದಾರೆ. ನೀವೇನಾದ್ರೂ ಆದಷ್ಟು ಬೇಗ ಸತ್ಯವಂತರ ಇದ್ರೆ ನೀವು ಇಡೀ ರಾಜ್ಯಾದ್ಯಂತ ರೈತರು ಮತ್ತು ಎಲ್ಲ ಸಂಘಟನೆಗಳು ಈ ಕೈ ಮೂರು ಮೂರು ಸಾವಿರದ ಐನೂರು ರೂಪಾಯಿನ ಲೌಡ ಕೊಡ್ಬೇಕಂತ ನಾನು ಕೇಳ್ಕೊತೇನೆ. ಈಗ ಡಿ ಎಸ್ ಅಜ ಎಪ್ಪತ್ತು ವರ್ಷ.
ಒಂಬತ್ತು ದಿನಗಳಿಂದ ಕಿತ್ತೂರು ಚೆನ್ನಮ್ಮ, ಸಿಂಧೂರು ಲಕ್ಷ್ಮಣ ಮಾಡೋದಕ್ಕೋಸ್ಕರ ನಮ್ಮ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕರ್ನಾಟಕ ರೈತ ಸಂಘ- ಸಂಘದಿಂದ ತಮಗೆ ಹೃದಯಪೂರ್ವಕ ಸ್ವಾಮಿಯವರು ಮತ್ತು ನಮ್ಮ ಬಡಗಲಪುರ ನಾಗೇಂದ್ರ ಅವರು ಅಲ್ಲಿ ಭಾಗವಹಿಸಿ ನಾವು ಇಲ್ಲಿಗೆ ಬರಬೇಕಾಯಿತು. ಈಗಾಗಲೇ ನಮ್ಮ ಸಂಯುಕ್ತ ಹೋರಾಟದ ಹತ್ತೊಂಬ ಎರಡ್ ಸಾವಿರ ಇಪ್ಪತ್ತರಲ್ಲಿ ದೆಹಲಿಯಲ್ಲಿ ಒಂದು ದೊಡ್ಡ ಚಳವಳಿ ಆಯಿತು. ಸಂಯುಕ್ತ ಕಿಸಾನ್ ಮೋರ್ಚಾ ಅಂತಕ್ಕಂಥ ದೊಡ್ಡ ಅದರ ಒಂದು ನೇತೃತ್ವದ.